ಅರ್ಲಿ ಪೇರೆಂಟಿಂಗ್ ಅಂತ ಏನು ಕರಿತಾ ಇದ್ದೀವಲ್ಲ, ಮಗು ಇನ್ನೂ ಹೊಟ್ಟೆಯಲ್ಲಿ ಇರುವಾಗಲೇ ಪೇರೆಂಟಿಂಗನ್ನು ಆರಂಭಿಸಬೇಕು ಅನ್ನುವಂಥದ್ದು ಅದು ಹೇಗೆ, ಯಾವುದನ್ನು ನಾವು ಅರ್ಲಿ ಪೇರೆಂಟಿಂಗ್ ಅಂತ ಕರಿತೀವಿ, ಯಾಕೆ ಇದು ಇಷ್ಟು ಮುಖ್ಯವಾಗಿದೆ, ಹೇಮಾ ಶ್ರೀನಿವಾಸ್ ಅವರು ಅರ್ಥ ಮಾಡಿಸ್ತಾ ಇದ್ದಾರೆ.
ಪ್ರಶ್ನೆ ಇದೆ ತುಂಬ ಎಲ್ರಿಗೂ. ಯಾರು ಅವ್ರನ್ನ ಕೇಳಿದ್ರೆ ಯಾವಾಗಿಂದ ಪೇರೆಂಟಿಂಗ್ ಮಾಡಬೇಕಮ್ಮ ಹಾಗೆ ಅಂತ ಕೇಳಿದ್ರೆ ತುಂಬ ಜನ ಹೇಳ್ತಾರೆ ಮಗು ಹುಟ್ಟಿನಿಂದ ಅನ್ನೋದು ಒಂದು ಜನರಲಾಗಿ ಗೊತ್ತಿರುವಂಥ ವಿಷಯ. ಇನ್ನೊಂದು ಶಾಲೆಗೆ ಹೋದ ಮತ್ತೆ ಶುರು ಮಾಡಿದ್ರು ಆಯಿತು ಅನ್ನೋ ತರಹ ಒಂದು ವಿಷಯ. ಈ ಥರ ಹಲವಾರು ಬೇರೆ ಬೇರೆ ಇದರಲ್ಲಿ ಬರುತ್ತೆ. ಬಟ್ ಇವಾಗ ನಾವು ಎಲ್ರಿಗೂ ಹೇಳ್ಕೊಂಡು ಬರ್ತಾ ಇದ್ವಿ, ಯಾಕೆಂದರೆ ವೈಜ್ಞಾನಿಕವಾಗಿ ಇದು ಪ್ರೂವ್ ಆಗಿರುವಂಥ ವಿಷಯ, ಪ್ರಪಂಚದಾದ್ಯಂತ ಇವಾಗ ತಿಳಿದಿರುವಂಥ ವಿಷಯ ಏನು ಅಂದರೆ ಈ ಪೇರೆಂಟಿಂಗ್ ಅನ್ನೋದು, ಈ ಪಾಲನೆ ಪೋಷಣೆ ವಿಷಯ ಅನ್ನೋದು ಒಂದು ಚಕ್ರ, ಒಂದು ಲೈಫ್ ಸೈಕಲ್ ಇದು. ಇವಾಗ ನಾವು ಕನ್ಸೆಪ್ಷನ್ನಿಂದ ಅಂತ ಇಟ್ಕೊಳ್ಳೋಣ, ಮಗುವಿನ ಗರ್ಭಧಾರಣೆ ಆದ ಟೈಮ್ನಿಂದ ನಾವು ಪೇರೆಂಟಿಂಗ್ ಮಾಡಬೇಕು ಅನ್ನೋದು ಒಂದು ಇವಾಗ ಹಲವಾರು ಜನಕ್ಕೆ ತಿಳಿದಿರುವಂಥ ವಿಷಯ. ಅಲ್ಲಿಂದ ಶುರು ಮಾಡ್ಕೊಳ್ಳೋಣ. ಗರ್ಭಧಾರಣೆಯಿಂದ ಶುರುವಾಯಿತು ಪೇರೆಂಟಿಂಗ್ ಮಾಡೋದಕ್ಕೆ ಅಂತ. ಅದಾದ ಮತ್ತೆ ಹುಟ್ ಜನನ ಆಯಿತು ಮಗುದು. ಜನನ ಆದ ಮತ್ತೆ ಅರ್ಲಿ ಪೇರೆಂಟಿಂಗ್ ಆಗುತ್ತೆ. ಅದಾದ ಮತ್ತೆ ಸ್ಕೂಲ್ಗೆ ಪ್ರೌಢ ಶಾಲೆಗೆ ಹೋಗೋದು, ಆ ಇದು ಆ ಏಜ್ ಬರುತ್ತೆ, ಹರಿ ಹದಿ ಹರಿಯದ ಏಜು ಅಂತ ಹೇಳ್ತೀವಲ್ಲ, ಅಲ್ಲಿಗೆ ಮಾಡಿಕೊಂಡೇ ಹೋಗಬೇಕು ಪೇರೆಂಟಿಂಗ್ನ. ಅಲ್ಲಿಂದ ಕನ್ಸೆಪ್ಷನಿಂದ ಶುರು ಆದ ಮತ್ತೆ ಅಲ್ಲಿವರೆಗೂ ಮಾಡ್ಕೊಂಡು ಹೋಗಬೇಕು. ಆಯಿತು, ಹಾಗಿದ್ರೆ ಹದಿನೆಂಟು ವರ್ಷ ಆಯಿತು, ಆಮೇಲೆ ಬೇಡವಾ ಪೇರೆಂಟಿಂಗು? ಇಲ್ಲ, ಅಲ್ಲಿಗೂ ನಿಲ್ಲಿಸೋ ಹಾಗಿಲ್ಲ, ಅಲ್ಲಿಂದ ಮುಂದಕ್ಕೂ ಹೋಗುತ್ತೆ ಪೇರೆಂಟಿಂಗ್ ಮಾಡೋದು. ಪೇರೆಂಟಿಂಗ್ ಅಂದರೆ ಏನು? ಇದೇ ಇಷ್ಟೇ, ಚೆನ್ನಾಗಿ ಮಾತಾಡಬೇಕು, ಚೆನ್ನಾಗಿ ಸಹಾಯ ಮಾಡಬೇಕು, ಇದೇ ಮಾಡಬೇಕಲ್ವ. ಅದನ್ನು ಹೇಗೆ ನಿಲ್ಲಿಸೋದು? ಅದನ್ನು ನಿಲ್ಲಿಸೋಕೆ ಆಗೋದಿಲ್ಲ. ಸೊ ಒಂದು ರೀತಿಯಲ್ಲಿ ನಾವು ಇವಾಗ ಹೇಳಬೇಕು ಅಂದರೆ ಮಗುವಿನ ಜನನ ಕಾಲದಿಂದ ಇಲ್ಲ ಅಂದರೆ ಮಗುವಿನ ಗರ್ಭಧಾರಣ ಕಾಲದಿಂದ ತಿರುಗಿ ಸುತ್ತಕೊಂಡು ಅದೇ ಜಾಗಕ್ಕೆ ಬರೋವರೆಗೂ ಮಾಡಬೇಕು ಪೇರೆಂಟಿಂಗ್. ಒಂದು ಮಗು ಹುಟ್ಟಿತು, ಈಗ ಹುಟ್ಟಿನಿಂದ ಹಿಂಗೆ ಹೋಗ್ಕೊಂಡು ಎಲ್ಲ ಕಡೆನೂ ಸುತ್ತಕೊಂಡು ತಿರುಗಿ ಬಂದು ಅವನು ತಂದೆ ತಾಯಿ ಆಗೋಕೆ ನಿಂತ್ಕೊಳ್ತಾರಲ್ಲ, ಅಲ್ಲಿವರೆಗೂ ಮಾಡಬೇಕಾಗತ್ತೆ ಪೇರೆಂಟಿಂಗ್. ಸೊ ಅಲ್ಲಿವರೆಗೂ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲೂ ಅಗತ್ಯಗಳು ಬೇರೆ, ಪ್ರತಿಯೊಂದು ಹಂತದಲ್ಲೂ ಅವರವರ ಅಗತ್ಯಗಳು, ಈಚ್ ಚೈಲ್ಡ್ is unique ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಆದ ವಿಷಯ. ಅದು ಅವರವರ ಅಗತ್ಯಕ್ಕೆ ನಾವು ಸರಿಯಾಗಿ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಮಗು ಹದಿ ಹರಿಯದ ವಯಸ್ಸಿಗೆ ಬಂದಾಗ ಆ ಟೈಮ್ನಲ್ಲಿ ಪೇರೆಂಟಿಂಗ್ ತುಂಬ ಮುಖ್ಯ. ಒಂದು ಅರ್ಲಿ ಪೇರೆಂಟಿಂಗ್ ತುಂಬ ಮುಖ್ಯ, that is very very important. ಅಲ್ಲಿಂದ ದಾಟ್ಕೊಂಡು ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಈ ಹದಿನೆಂಟು ಹನ್ನೆರಡು ವರ್ಷದಿಂದ ಹದಿನೆಂಟು ವರ್ಷದವರೆಗೆ ಯಾತಕ್ಕೆ ಅದು ತುಂಬ ಮುಖ್ಯ ಅಂತ ಹೇಳಿದ್ರೆ, ಆ ಏಜ್ನಲ್ಲಿ ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್ ಇದೆಯಲ್ಲ, ಏನು ಹೇಳ್ತಾ ಹೇಳ್ತೀರಾ, ಸಂತಾನ ಉತ್ಪತ್ತಿ ಆಗುವಂಥ ಒಂದು ಅಂಗ ಇದೆಯಲ್ಲ, ಆ ಅಂಗ ಎಚ್ಚೆತ್ಕೊಳ್ಳುತ್ತೆ ಆ ಟೈಮ್ನಲ್ಲಿ. ಸೊ ಆ ಟೈಮ್ನಲ್ಲಿ ಅದು ಎತ್ ಗಂಡು ಮಕ್ಳಿಗಾಗಲಿ ಹೆಣ್ಣು ಮಕ್ಳಿಗಾಗಲಿ ಆ ಟೈಮ್ನಲ್ಲಿ ಎಚ್ಚೆತ್ಕೊಳ್ಳೋವಂಥ ಒಂದು ಟೈಮ್ ಆಗಿರೋದ್ರಿಂದ, ಅದು ಕೆಲಸ ಮಾಡೋದಕ್ಕೆ ಶುರು ಮಾಡೋದಕ್ಕೆ ರೆಡಿ ಆಗ್ತಾ ಇರೋದ್ರಿಂದ ಆ ಟೈಮ್ನಲ್ಲಿನೂ ಅಷ್ಟೇ ಚೆನ್ನಾಗಿ ನಾವು ನಮ್ಮ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳೋ ಥರನೇ ಆವಾಗಲೂ ನೋಡ್ಕೊಳ್ಬೇಕು ಅಂತ ನಮ್ಮ ಕಲಾಚಾರದಲ್ಲಿ ಅದು ತುಂಬ ಮುಖ್ಯತ್ವ ತಗೊಂಡಿದೆ. ತುಂಬ ಚೆನ್ನಾಗಿ ಏನೇನೋ ಒಳ್ಳೊಳ್ಳೆ ಊಟಗಳು ಕೊಡ್ತಾರೆ ಆ ಟೈಮ್ನಲ್ಲಿ, ಎಲ್ಲ ನೋಡ್ಕೊಳ್ತಾರೆ. ಬಟ್ ಇವಾಗಿನ ಹೆಣ್ಣುಮಕ್ಕಳು ಅದೆಲ್ಲ ಒಂದು ಸ್ವಲ್ಪ ಕೇಳಲ್ಲ, ಹೇಳಿದ ಮಾತು ಕೇಳಲ್ಲ, ಅದೆಲ್ಲ ತಿನ್ನಲ್ಲ ಮಾಡಲ್ಲ ಅನ್ನೋದಿದೆ. ಬಟ್ ಸ್ಟಿಲ್ ಅದು ತುಂಬ ಮುಖ್ಯ. ಸೊ ಆ ಜಾ ಆ ದಾಟು ಮುಂದಕ್ಕೆ ಹೋದ ಮತ್ತೆ ಇವಾಗ ಒಂದು ಮದುವೆ ಘಟ್ಟ ಬರುತ್ತೆ. ಆ ಟೈಮ್ನಲ್ಲಿ ಗಂಡ ಮದುವೆನೂ ಆಗುತ್ತೆ ಅಂತ ಇಟ್ಕೊಳ್ಳಿ, ಗಂಡ ಹೆಂಡತಿ ಮದುವೆ ಆಗುತ್ತೆ. ಆದ ಮತ್ತೆ ಮಗು ಆಗಬೇಕು ಅನ್ನೋ ಒಂದು ಆಸೆ ಬಂದಾಗ ಅದೂ ತುಂಬ ಮುಖ್ಯವಾದ ಒಂದು ಟೈಮು. ಅವರು ಅವರಿಬ್ಬರ ಆರೋಗ್ಯನೂ ಚೆನ್ನಾಗಿ ನೋಡ್ಕೋಬೇಕು, ಒಬ್ಬರ ಮೇಲೆ ಒಬ್ಬರು ಪ್ರೀತಿ ಇರಬೇಕು, ಒಳ್ಳೆಯ ಪರಿಸರ ಇರಬೇಕು. ಅದೆಲ್ಲ ಇದ್ದಾಗ ಒಂದು ಮಗುವಿನ ಗರ್ಭಧಾರಣೆ ಆದರೆ ಅದರ ವಿಶೇಷತೆಯೇ ಬೇರೆ, ಅದು ಒಂದು ಒಂದು ಲೆವೆಲ್ ಹೈಯರ್ ಇರುತ್ತೆ ಯಾವಾಗಲೂ. ಸೊ ಆ ತರಹ ಅದು ಒಂದು ಇಂಪಾರ್ಟೆಂಟ್ ಆದ ಘಟ್ಟ. ಸೊ ಅದರಿಂದ ಯಾವಾಗ ಅನ್ನೋದಕ್ಕೆ ಕ್ವೆಶ್ಚನ್ಗೆ ಒಂದು ಉತ್ತರ ಕೊಡೋದು ತುಂಬ ಕಷ್ಟ. ಆದರೆ ನಮ್ಮ ಒಂದು ಜಿನ್ ದಿನನಿತ್ಯದ ಜೀವನದಲ್ಲಿ ನಾವು ಪರಿ ಪಾಲನೆ ಪೋಷಣೆ ಅಂದರೆ ನಾವು ತಗೊಳ್ಳೋದು ಹುಟ್ಟಿನಿಂದ ಅಂತ ಜನರಲ್ ಆಗಿ ನಾವು ಮಾಡ್ತೀವಿ. ಅದು ಅರ್ಲಿ ಪೇರೆಂಟಿಂಗಿಗೆ ಅದು ಕರೆಕ್ಟಾಗೇ ಇದೆ. ಆದರೆ ಕನ್ಸೆಪ್ಷನ್ನಿಂದ ಅನ್ನೋದು ಇವಾಗ ತುಂಬ ಮುಖ್ಯತ್ವ ಪಡ್ಕೊಂಡಿದೆ, ತುಂಬ ತುಂಬ ಮುಖ್ಯತ್ವ ಪಡ್ಕೊಂಡಿದೆ. ಇದನ್ನು ನಾನು ಹೇಳಬೇಕು ಅಂದರೆ ಡಬ್ಲ್ಯೂ ಹೆಚ್ ಒ ವಿಶ್ವಸಂಸ್ಥೆ ಬಂದು ಇವಾಗ ಆಲ್ ಓವರ್ the world ಹೇಳ್ತಾ ಇರೋ ವಿಷಯ ಏನು ಅಂತ ಹೇಳಿದ್ರೆ, ಫಸ್ಟ್ ತೌಸಂಡ್ ಡೇಸ್, ಮೊದಲ ಸಾವಿರ ದಿನ ಮಗುವಿನ ಮನುಷ್ಯನ ಜೀವನದಲ್ಲೇ, ಮಗುವಿನ ಜೀವನ ಅಲ್ಲ, ಮನುಷ್ಯನ ಜೀವನದಲ್ಲೇ ಈ ಮೊದಲು ಒಂದು ಸಾವಿರ ದಿನ ತುಂಬ ಮುಖ್ಯ. ಅದ್ರ ಮೇಲೆ ನಿಂತಿದೆ ಬೇಕಾದಷ್ಟು ಅದರ ಮುಂದಿನ ಜೀವನ, ಮುಂದಿನ ಬೆಳವಣಿಗೆ ಎಲ್ಲನೂ ಹಂಗೆ ಅಂತ ಬಿಟ್ಟು ಅಂತ. ಯಾವುದದು ಒಂದು ಸಾವಿರ ದಿನ? ಎಲ್ಲಿಂದ ಒಂದು ಸಾವಿರ ದಿನ? ಹುಟ್ಟಿನಿಂದ ಒಂದು ಸಾವಿರ ದಿನನಾ, ಇಲ್ಲ ಎಲ್ಲಿಂದ ಹಾಗೆ ಅಂತ ಹೇಳಿದ್ರೆ ಅದು ಹೇಳ್ತಾ ಇರೋದು ಗರ್ಭ ಧರಿಸಿದ ನಿಮಿಷದ ದಿನದಿಂದ. ಅಲ್ಲಿಂದ ನೀವು ತಗೊಂಡು ಹೋದರೆ ಒಂದು ಸಾವಿರ ದಿನ. ಹಾಗೆಂದರೆ ಮೊದಲು two seventy days pregnancy time, ಅದು ಗರ್ಭಿಣಿಯಾಗಿರುವಂಥ ಟೈಮು. ಜನನ ಆದ ಮತ್ತೆ ಒಂದು ಜನನದಿಂದ ಒಂದು ವರ್ಷದ ಟೈಮು, ಒಂದು ವರ್ಷದಿಂದ ಎರಡು ವರ್ಷ, ಇದು ಒಂದು ಸಾವಿರ ದಿನ ಅಂತ ಹೇಳ್ತಾರೆ. ಈ ಒಂದು ಸಾವಿರ ದಿನ ತುಂಬ ತುಂಬ ಚೆನ್ನಾಗಿ ನೋಡ್ಕೊಳ್ಳುವಂಥ ಒಂದು ಘಟ್ಟ.
ಗರ್ಭಿಣಿಯರ ಮಾನಸಿಕ ಸ್ಥಿತಿ ಬಹಳ ಮುಖ್ಯವಾದದ್ದು. ಹೊಟ್ಟೆಯಲ್ಲಿ ಬೆಳೀತಾ ಇರುವಂತಹ ಮಗುವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ತಾಯಿ ಕೂಡ ತಾನು ಹೇಗಿರಬೇಕು ಅನ್ನೋದನ್ನು ಯೋಚಿಸ್ತಾಳೆ. ಅಂದರೆ ಇನ್ನೂ ಮಗು ಆಗಿರಲ್ಲ, ಆದರೆ ಮಗುವಿನ ಪಾಲನೆಯ, ಮಗುವಿನ ಮಾನಸಿಕ ಸ್ಥಿತಿಯ ಒಂದು ವಿಚಾರ ತಾಯಿಯಲ್ಲಿ ಆಗಲೇ ಮೂಡೋದಕ್ಕೆ ಶುರುವಾಗೋಗ್ಬಿಟ್ಟಿರುತ್ತೆ. ಅಂದರೆ ಆಗಲೇ ಅವಳು ಗರ್ಭಿಣಿಯಾದಾಗಲೇ ತಾಯಿಯ ಮನಸ್ಥಿತಿಯನ್ನು ಹೊಂದಿರಬೇಕಾಗತ್ತೆ. ತಾಯಿಯ ಮನಸ್ಥಿತಿಯನ್ನು ಗರ್ಭಿಣಿಯರು ಮಾತ್ರ ಅಲ್ಲ, ಬಹುಶಃ ನಾವೆಲ್ಲರೂ ಹೊಂದಬೇಕಾಗಿದೆ ಅಂತ ಅನಿಸುತ್ತೆ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ.